Guys, welcome back another video. ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಗೈಸ್, ಇನ್ನೊಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ ಈಗ. ಅದರಲ್ಲಿ ಹಳೆ ಸ್ಪರ್ಧಿಗಳೆಲ್ಲ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಸರ್ಪ್ರೈಸ್ ಆಗಿ 10ನೇ ಸೀಸನ್ ಏನು ನಡೀತಲ್ಲ ಅದು ಅಲ್ಲಿನ ಕೆಲವು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ ಈ ಸೀಸನ್ಗೆ. ಆ ಕೆಲವು ಸ್ಪರ್ಧೆಗಳಿಗೆ ಈಗ ಇಲ್ಲಿರುವಂಥ ಈ ಸೀಸನ್ ಸ್ಪರ್ಧೆಗಳಿಗೆ ತುಂಬಾ ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಹಾಗೆ ಇನ್ನೂ ತುಂಬಾ ಮಜಾ ಆಗಿರುತ್ತೆ ಇದು. ಇನ್ನೂ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಚೈತ್ರ ಅವರು ಸೀಕ್ರೆಟ್ ರೂಮಲ್ಲಿ ಇದ್ದಾರೆ ಅಂತ. ಮತ್ತೆ ಎಪಿಸೋಡಲ್ಲಿ ನೀವು ನೋಡೇ ಇರ್ತೀರಾ. ಸೊ ಈಗ ಚೈತ್ರ ಅವರು ಮತ್ತೆ ರಿಟರ್ನ್ ಬಂದಿದ್ದಾರೆ. ಅದು ನನ್ಗೆ ಗೊತ್ತಿತ್ತು, ಅಂದ್ರೆ ಸ್ವಲ್ಪ ಗೆಸ್ ಮಾಡಿದ್ದೆ ಒಂದೆರಡು ದಿನ ಇರ್ಬೋದು ಅಂತ ಹೇಳಿ. ಅಷ್ಟರಲ್ಲೇ ಆಗಿದೆ ಅದು, ಅಂದ್ರೆ ರಿಟರ್ನ್ ಬಂದಿದ್ದಾರೆ. ಅಂದ್ರೆ ಆ ಪ್ರೊಮೋದಲ್ಲಿ ಅವರಿದ್ದಾರೆ. ಸೊ ಇನ್ನೊಂದು ವಿಷಯ ಏನಂದ್ರೆ, ಈಗ ಯಾರ್ಯಾರು ಬಂದಿದ್ದಾರೆ ಅನ್ನೋದಾದ್ರೆ, ಇದರಲ್ಲಿ ಡ್ರೋನ್ ಪ್ರತಾಪ್ ಅವರು ಬಂದಿದ್ದಾರೆ, ಹಾಗೆ ತನಿಷಾ ಅವರು ಬಂದಿದ್ದಾರೆ, ಹಾಗೆ ತುಕಾಲಿ ಸಂತೋಷ್ ಮತ್ತೆ ವರ್ತೂರ್ ಸಂತೋಷ್ ಕೂಡ ಬಂದಿದ್ದಾರೆ. ಇವರು ಬಂದಿದ್ದು ತುಂಬಾ ಫನ್ ನಡೀತಾ ಇದೆ, ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಮನೆ ಮಂದಿ ಎಲ್ಲ. ಹಾಗೆ ನಮ್ಮ ಹನುಮಂತ ಅವರು ಸಖತ್ತಾಗಿ ಒಂದು ಡ್ಯಾನ್ಸ್ ಸ್ಟೆಪ್ ಕೂಡ ಮಾಡಿದ್ದಾರೆ, ಅಂದ್ರೆ ಚುಟು ಚುಟು ಅಂತ ಹೇಳ್ಕೊಂಡು ಆ ತನಿಷಾ ಜೊತೆ. ಅವ್ರ ಲುಕ್ ನೋಡಿದ್ರೆ ಆ ಪ್ರೋಮೋದಲ್ಲಿ ಸಖತ್ ಫನ್ನಿ ಆಗಿರುತ್ತೆ, ಎಪಿಸೋಡ್ ಅಲ್ಲಿ ಸಖತ್ ಇದು ನೋಡ್ಲಿಕ್ಕೆ ಸಿಗ್ಬೋದು. ಅಂದ್ರೆ ಅವರಿಬ್ಬರ ಕಾಂಬಿನೇಷನ್ ಸಖತ್ ಆಗಿದೆ, ಹನುಮಂತ ಮತ್ತೆ ತನಿಷಾ ಅವ್ರದ್ದು. ಇನ್ನು ಹನುಮಂತ ಹೋಗಿ ತುಕಾಲಿ ಸಂತೋಷ್ ಮೇಲೆ ಹಾರಿ ಕೂತ್ಕೊಳ್ತಾರೆ, ಮಾವ ಮಾವ ಅಂತ ಹೇಳ್ಕೊಂಡು ಕರ್ಕೊಂಡು. ಮತ್ತೆ ಮಾವ ಅಂತ ಹೇಳಿದ್ರೆ ತುಕಾಲಿ ಸಂತೋಷ್ ಅವ್ರು ಹೇಳ್ತಾರೆ, ಮಾವ ಮಾವ ಅಂತಾನೆ ಮಾನಸನ್ನ ಕಳಿಸ್ಬಿಟ್ರಲ್ಲ ಅಂತ ಹೇಳಿ ಹೇಳ್ತಾರೆ. ಇದು ತುಂಬಾ ಫನ್ನಿ ಆಗಿದೆ. ಇನ್ನು ಬಿಗ್ ಬಾಸ್ನವ್ರು ಹೇಳ್ತಾರೆ, ಅಂದ್ರೆ ಸಂತು ಪಂತು ಜೋಡೆತ್ತುಗಳು ಬೀನ್ ಬ್ಯಾಗ್ ಅನ್ನು ಅಲಂಕರಿಸದೇ ಇದ್ರೆ ಇದಕ್ಕೆ ಕಳೆನೆ ಬರುವುದಿಲ್ಲ ಅಂತ ಹೇಳ್ಕೊಂಡು, ಅಂದ್ರೆ ಬಿಗ್ ಬಾಸ್ ಇದಕ್ಕೆ. ಸೊ ವರ್ತೂರ್ ಸಂತೋಷ್ ಅವರಿಗೆ ಎಂಟ್ರಿ ಕೊಡ್ಬೇಕಾದ್ರೆ ಎರಡು ಬೀನ್ ಬ್ಯಾಗ್ ಗಳನ್ನು ಹಿಡ್ಕೊಂಡೇ ಬಂದಿದ್ದಾರೆ. ಇದೊಂದು ಎಮೋಷನಲ್ ಆಗಿ ಕನೆಕ್ಟ್ ಆಗಿರುವಂತಹ ಒಂದು ಸಂಬಂಧ ಅಂತ ಹೇಳ್ಬೋದು ಇವ್ರದ್ದು. ಇವರು ಬೀನ್ ಬ್ಯಾಗ್ ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಮಾತಾಡ್ತಾನೆ ಫೈನಲ್ ಅವರಿಗೆ ಬಂದಿದ್ದು ನಿಮ್ಗೆ ಗೊತ್ತೇ ಇದೆ. ಸೊ ಹಾಗಾಗಿ ಈಗ ಒಂದು ಪ್ರೊಮೋನ್ ಬಿಟ್ಟಿದ್ದಾರೆ. ಇದು ಅಷ್ಟು ಈಗ ಬಿಟ್ಟಿರುವಂತಹ ಪ್ರೊಮೋನ ಅಪ್ಡೇಟ್ ಆಗಿತ್ತು. ಸೊ ಗೈಸ್, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. Love you guys.